ಇದು ಶತಮಾನದ ಹಿಂದಿನ ಕೃಷಿ ಪರಿಕರಗಳು, ಗೃಹ ಬಳಕೆ ಸಾಮಗ್ರಿಗಳ ಜೊತೆಗೆ ಬಲು ಅಪರೂಪದ ಪುರಾತನ ಕಾಲದ ಸಾಮಗ್ರಿಗಳನ್ನು ಸಂಗ್ರಹಿಸಿಕೊಂಡು ಆಸಕ್ತರಿಗೆ ಇದರ ಬಗ್ಗೆ ಮಾಹಿತಿ ನೀಡುವ ಲಿಮ್ಕಾ ದಾಖಲೆ ಬರೆದ ಆದರ್ಶ ರೈತ. ಹಾಗಾದರೆ ಯಾರಿವರು ಎಂದು ಕೇಳ್ತೀರಾ? ಈ ಸ್ಪೆಷಲ್ ರಿಪೋರ್ಟ್ ನೋಡಿ. ಹೌದು, ನಮ್ಮ ತಾತ ಮುತ್ತಾತನ ಕಾಲದವರು ಬಳಸುವ ಕೃಷಿ ಪರಿಕರಗಳು, ಗೃಹ ಬಳಕೆ ಸಾಮಗ್ರಿಗಳು ಈಗ ನೋಡಲು ಸಿಗುವುದು ಬಹಳ ಅಪರೂಪ. ಹಾಗೇನಾದರೂ ನೋಡಲೇಬೇಕೆಂದರೆ ನಾವು ಮ್ಯೂಸಿಯಂಗಳ ಮೊರೆಯೇ ಹೋಗಬೇಕು. ಆದರೆ ಕುಮಟಾ ತಾಲೂಕಿನ ಕಲ್ಲಬ್ಬೆ ಗ್ರಾಮದ ಆದರ್ಶ ರೈತರಾದ ಚಿದಾನಂದ ಜಿ ಹೆಗಡೆ ಅವರು ಇಂಥ ಬಲು ಅಪರೂಪದ ವಸ್ತುಗಳನ್ನ ಸಂಗ್ರಹಿಸಿಟ್ಟಿದ್ದಾರೆ. ಅವರು ಸಣ್ಣವರಿರುವಾಗಲಿಂದಲೂ ಹಳೆ ಕಾಲದ ವಸ್ತುಗಳನ್ನ ಸಂಗ್ರಹಿಸುವ ಹವ್ಯಾಸ ಹೊಂದಿದ್ದರು. ಹಾಗಾಗಿ ಅವರ ಕಣ್ಣಿಗೆ ಬಿದ್ದ ಶತಮಾನದ ಹಿಂದಿನ ಬಹುತೇಕ ಎಲ್ಲ ಕೃಷಿ ಮತ್ತು ಗೃಹ ಬಳಕೆ ಸಾಮಗ್ರಿಗಳನ್ನು ತಮ್ಮ ಸಂಗ್ರಹಾಲಯದಲ್ಲಿ ಜೋಡಿಸಿದ್ದಾರೆ. ಶತಮಾನದ ಹಿಂದಿನ ಕೃಷಿ ಪರಿಕರಗಳಾದ ನೇಗಿಲು, ನೋಗ, ದಡೆಮುಟ್ಟೆ, ಕವಳದ ಬಟ್ಟಲು, ಚೂಳಿ, ಮರದ ಗಡಗಡೆ, ಕವಚಂಚಿ, ಕತ್ತಿ ಇಡುವ ಸಾಧನ, ಪಟಮಣೆ, ಚೆನ್ನೆಮಣೆ, ಲಾಟಿನ್, ಮೆಣಸು ಕೊಯ್ಯುವ ಚೊಬ್ಬೆ, ಜೇನು ಪೆಟ್ಟಿಗೆ ಹೀಗೆ ಅನೇಕ ಸಾಮಗ್ರಿಗಳಿವೆ. ಗೃಹ ಬಳಕೆ ಸಾಮಗ್ರಿಗಳಾದ ಸಾಂಬಾರು ಬಟ್ಟಲು, ಕೂಗಲ ಬಳ್ಳಿ ಪೆಟ್ಟಿಗೆ, ಗಿಳಿಗುಟ್ಟು, ಕವಳದ ಬಟ್ಟಲು, ಮರದ ಸಾವಗೆ, ತೊಟ್ಟಿಲು, ಉಪ್ಪಿನಕಾಯಿ ಬಟ್ಟಲು, ಸಾವಿಗೆ ಮುಡ, ಉಪ್ಪಿನ ಬಟ್ಟಲು, ಗುಣಿಮಣಿ ಹಾಗೂ ಕೋಲು, ದೀಪಸ್ತಂಭ, ಬೆತ್ತದ ಪೆಟ್ಟಿಗೆ, ಗಡಿಯಾರ ಪೆಟ್ಟಿಗೆ ನೋಡಲು ಆಕರ್ಷಣೀಯವಾಗಿದೆ. ಅಲ್ಲದೆ ಹಳೆಯ ಕಾಲದ ಟೈಪ್ ರೈಡರ್, ಸೈಕಲ್ ಪಂಪ್, ಗೀಜಗನಗೂಡು, ಗಾಂಧಿ ಕನ್ನಡಕ, ಗಡಿಯಾರ, ಹಾಲಕ್ಕಿ ಜನಾಂಗದ ಪರಿಕರಗಳಾದ ಕರಿಮಣಿ, ಕೈಕಡ್ಗ, ಕಾಡಿಗೆ ಬುರುಡೆ, ಗುಗ್ಗೆ ಕಡ್ಡಿ, ಆರತಿ, ಚಿಮುಟೆಗೆ ಹಾಕುವ ಎಣ್ಣೆ ತಟ್ಟೆ ಹೀಗೆ ನೋಡುತ್ತಾ ಹೋದರೆ ಒಂದಕ್ಕಿಂತ ಇನ್ನೊಂದು ವಿಭಿನ್ನವಾಗಿರುವುದು ಕಂಡುಬರುತ್ತದೆ. ಇಂತಹ ಅಪರೂಪದ ಹಳೆಯ ಸಾಮಗ್ರಿಗಳನ್ನ ನೋಡುವುದೇ ಕಣ್ಣಿಗೊಂದು ಹಬ್ಬ. ಅಂತ ಸಾಮಗ್ರಿಗಳನ್ನ ನಮ್ಮ ಹಿಂದಿನ ಕಾಲದ ಜನರು ಪರಿಸರದಲ್ಲಿ ಸಿಗುವ ಮರ ಬಳ್ಳಿಗಳನ್ನು ಬಳಸಿ ಕೈಯಿಂದಲೇ ಸಿದ್ಧಪಡಿಸುತ್ತಿದ್ದರು ಎಂದರೆ ಅವರ ಚಾಣಾಕ್ಷತನಕ್ಕೆ ನಾವೊಂದು ಸಲಾಂ ಹೊಡೆಯಲೇಬೇಕು.
ಈಗಿನ ಆಧುನಿಕ ಯುಗದಲ್ಲಿ ಎಲ್ಲ ಮಷಿನ್ ಮೌಲ್ಡ್ಗಳಾಗಿರುವಾಗ ನಮ್ಮ ಪ್ರಕೃತಿಯಲ್ಲಿ ಸಿಗುವ ವಸ್ತುಗಳನ್ನೇ ಬಳಸಿ ನಮ್ಮ ಹಳೆಯ ಕಾಲದ ಜನರು ಕೃಷಿ ಮತ್ತು ಗೃಹ ಬಳಕೆ ಸಾಮಗ್ರಿಗಳನ್ನು ಸಿದ್ಧಪಡಿಸಿಕೊಳ್ಳುವ ಜೊತೆಗೆ ಹಲವಾರು ವರ್ಷಗಳ ಕಾಲ ಅವುಗಳ ಬಾಳ್ವಿಕೆಯೊಂದಿಗೆ ಪರಿಸರಕ್ಕೆ ಪೂರಕವಾಗಿತ್ತು. ಇದರಿಂದ ಯಾವುದೇ ಪರಿಸರ ಮಾಲಿನ್ಯ ಉಂಟಾಗುತ್ತಿರಲಿಲ್ಲ. ಆದರೆ ಈಗ ಸಿದ್ಧವಾಗುವ ಬಹುತೇಕ ಎಲ್ಲ ವಸ್ತುಗಳ ಬಾಳ್ವಿಕೆ ಅಲ್ಪಾವಧಿಯಾಗುವ ಜೊತೆಗೆ ಆರೋಗ್ಯಕ್ಕೆ ಮತ್ತು ಪರಿಸರಕ್ಕೂ ಹಾನಿಕಾರಕವಾಗುವಂತಾಗಿದೆ. ಇನ್ನು ಸಿ ಜಿ ಹೆಗಡೆಯವರು ಓರ್ವ ಆದರ್ಶ ಕೃಷಿಕ ಕೂಡ ಹೌದು. ತಾವು ಸಂಶೋಧಿಸಿ ಬೆಳೆದ ಜಗತ್ತಿನ ಅತಿದೊಡ್ಡ ಅಡಿಕೆಗೆ ಲಿಮ್ಕಾ ದಾಖಲೆ ಕೂಡ ಲಭಿಸಿದೆ. ರಾಜ ಮಹಾರಾಜರ ಕಾಲದ ಹಳೆಯ ನಾಣ್ಯಗಳು, ಸ್ವಾತಂತ್ರ್ಯದ ನಂತರದ ನಾಣ್ಯಗಳು, ನೋಟುಗಳು ಮತ್ತು ನಮ್ಮ ದೇಶ ಮತ್ತು ವಿದೇಶದ ಸ್ಟಾಂಪ್ಗಳು ಕೂಡ ಇವರ ಸಂಗ್ರಹಾಲಯದಲ್ಲಿರುವುದು ವಿಶೇಷ. ಇಂತಹ ಅಪರೂಪದ ವಸ್ತುಗಳು ಈಗ ಹಣ ಕೊಟ್ಟರೂ ಸಿಗದು. ಅಂತ ಹಳೆಯ ಮತ್ತು ಅಪರೂಪದ ವಸ್ತುಗಳನ್ನ ಸಂಗ್ರಹಿಸಿರುವ ಸಿ ಜಿ ಹೆಗಡೆ ಅವರು ಅವುಗಳನ್ನು ಅಷ್ಟೇ ಚೆನ್ನಾಗಿ ಜೋಪಾನ ಮಾಡಿರುವುದು ನಿಜಕ್ಕೂ ಶ್ಲಾಘನೀಯ.
ನಾನು ಚಿದಾನಂದ ಹೆಗಡೆ ಅಂತ ಮೂಲತಃ ಕಲ್ಲಬ್ಬೆಯ ಕೃಷಿಕ ಕುಟುಂಬದಿಂದ ಬಂದಿದ್ದೇನೆ. ನನಗೆ ನನ್ನ ಒಂಬತ್ತನೇ ಕ್ಲಾಸ್ನಿಂದ ಇಂತಹ ಒಂದು ಸಂಗ್ರಹ ಮಾಡುವ ಒಂದು ಹವ್ಯಾಸವನ್ನು ಬೆಳೆಸ್ಕೊಂಡಿದ್ದೇನೆ. ಅದರಲ್ಲಿ ಪ್ರಥಮವಾಗಿ ನಾನು ನಾಣ್ಯವನ್ನು ಸಂಗ್ರಹಿಸ್ತಾ ಬಂದೆ. ಆನಂತರ ಹಳೆಯ ವಸ್ತುಗಳನ್ನು ದಶಕಕ್ಕೂ ಹೆಚ್ಚಿನ ದಶಮ ಅಂದರೆ ನೂರು ವರ್ಷಗಳ ಹಿಂದಿನ ಸಾಮಾನನ್ನು ಸಹಿತವಾಗಿ ಸಂಗ್ರಹವನ್ನು ಮಾಡಿದ್ದೇನೆ. ಅದರಲ್ಲಿ ಮರದ ನೇಗಿಲು, ನೊಗ ಹಾಗೂ ಗೃಹ ಬಳಕೆಯ ವಸ್ತುಗಳು ಹಾಗೂ ಹಾಲಕ್ಕಿ ಸಮಾಜದ ಜನಪದ ಪರಿಕರಗಳನ್ನು ಸಹಿತವಾಗಿ ಸಂಗ್ರಹಿಸಿದ್ದೇನೆ. ಇದನ್ನು ಮುಂದಿನ ಪೀಳಿಗೆಗೆ, ಯುವ ಜನಾಂಗಕ್ಕೆ ಒಂದು ಒಳ್ಳೆಯ ಒಂದು ಅಭ್ಯಸಿಸಲಿಕ್ಕೂ ಹೌದು, ಅವರಿಗೆ ತಿಳುವಳಿಕೆ ತಗೊಂಡು ಮುಂದೆ ಒಳ್ಳೆಯದಾಗ್ತದೆ ಅಂತ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಇನ್ನು ಸಿ ಜೆ ಹೆಗಡೆಯವರು ಕೇವಲ ಹಳೆ ವಸ್ತುಗಳನ್ನು ಸಂಗ್ರಹಿಸಿರುವುದರ ಜೊತೆಗೆ ಆ ಬಗ್ಗೆ ಆಸಕ್ತಿ ಇದ್ದವರಿಗೆ ಮಾಹಿತಿ ಕೂಡ ನೀಡುತ್ತಾರೆ. ಹಲವು ಶಾಲಾ ಕಾಲೇಜುಗಳಲ್ಲಿ ಈ ಬಗ್ಗೆ ಪ್ರದರ್ಶನ ಏರ್ಪಡಿಸಿ ಮಾಹಿತಿ ನೀಡುವ ಮೂಲಕ ವಿದ್ಯಾರ್ಥಿಗಳಲ್ಲಿ ಹಳೆ ಕಾಲದ ವಸ್ತುಗಳ ಬಗ್ಗೆ ಆಸಕ್ತಿ ಮೂಡುವಂತೆ ಮಾಡಿದ್ದಾರೆ. ಜಿಲ್ಲೆ ನೆರೆ ಜಿಲ್ಲೆಗಳಲ್ಲಿ ನಡೆದ ವಸ್ತು ಪ್ರದರ್ಶನಗಳ ಮೇಳದಲ್ಲೂ ತಮ್ಮ ಸಂಗ್ರಹಾಲಯದಲ್ಲಿರುವ ಪುರಾತನ ನಾಣ್ಯಗಳು, ಸ್ಟಾಂಪ್ಗಳ ಬಗ್ಗೆ ಉಪನ್ಯಾಸ ಕೂಡ ನೀಡಿದ್ದಕ್ಕೆ ಹಲವು ಪ್ರಶಸ್ತಿ ಸನ್ಮಾನಗಳು ಅವರಿಗೆ ಸಂದಿವೆ. ಜಿಲ್ಲಾ ಮಟ್ಟದ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಸೇರಿದಂತೆ ಬೇರೆ ಬೇರೆ ಜಿಲ್ಲೆಗಳಲ್ಲಿ ನೀಡಿದ ಪ್ರಶಸ್ತಿ ಪತ್ರಗಳು ಅವರ ಮನೆಯ ಗೋಡೆಗಳ ಮೇಲೆ ರಾರಾಜಿಸುವಂತಾಗಿರುವುದು ನಿಜಕ್ಕೂ ನಮ್ಮೆಲ್ಲರಿಗೂ ಹೆಮ್ಮೆಯ ಸಂಗತಿ.
ಮೂವತ್ತ್ಮೂರನೇ ರಾಜ್ಯ ಮಟ್ಟದ ಸಮ್ಮೇಳನಕ್ಕೆ ನನ್ನನ್ನು ಕರೆದಿದ್ದರು. ಅನೇಕ ಕಡೆಗೆ ಇದನ್ನು ಪ್ರದರ್ಶನವನ್ನು ಮಾಡಿದ್ದೇನೆ. ಮೂರು ವರ್ಷ ಸತತವಾಗಿ ಕೃಷಿ ಉತ್ಸವ ಕುಮಟಾದಲ್ಲಿ ನಡೆದವಾಗ ನಾನು ಈ ಹಳೆಯ ಕೃಷಿಗೆ ಸಂಬಂಧಪಟ್ಟಂತಹ ಎಲ್ಲ ವಸ್ತುಗಳನ್ನು ಎಕ್ಸಿಬಿಷನ್ ಅಂದರೆ ಪ್ರದರ್ಶನಕ್ಕೆ ನಾನು ಅನುವು ಮಾಡಿಕೊಟ್ಟಿದ್ದೇನೆ. ಕಡಲ ಉತ್ಸವ ಮಿರ್ಜಾನ್ದಲ್ಲೂ ನಡೆದಿತ್ತು, ಅಲ್ಲೂ ಕರೆದಿದ್ದಾರೆ. ಹಾಗೆ ಗೋ ಸಮ್ಮೇಳನದಲ್ಲಿ ಮಣಕಿ ಗ್ರೌಂಡಲ್ಲಾದವಾಗ ಅಲ್ಲೂ ಕರೆದಿದ್ದಾರೆ, ಅಲ್ಲೂ ತೆಗೆದುಕೊಂಡು ಹೋಗಿದ್ದೇನೆ. ಎಲ್ಲ ಕಡೆಗೂ ನಾನು ಉಚಿತವಾಗಿ ಪ್ರದರ್ಶನವನ್ನು ಮಾಡಿದ್ದೇನೆ. ಯಾಕೆ ಕೇಳಿದರೆ ಜನರಿಗೆ ಅದರಿಂದ ಸ್ವಲ್ಪ ಅನುಕೂಲ ಆಗಲಿ ಅಂತ ಎಲ್ಲೋ ಹಣವನ್ನು ಪಡೆದುಕೊಂಡಿಲ್ಲ. ಇದನ್ನು ನನ್ನೊಂದು ಹವ್ಯಾಸ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಐವತ್ತೆರಡಕ್ಕೂ ಹೆಚ್ಚಿನ ಸ್ಕೂಲುಗಳಲ್ಲಿ ನಾನು ಸಂಗ್ರಹಿಸಿದ ನಾಣ್ಯಗಳನ್ನು ಪ್ರದರ್ಶನ ಮಾಡ್ತಾ ಇದ್ದೆ. ಕುಮಟಾ, ಹೊನ್ನಾವರ, ಶಿರಸಿ, ಸಿದ್ದಾಪುರ ಎಲ್ಲ ಭಾಗದಲ್ಲೂ ಸಹಿತವಾಗಿ ವಿದ್ಯಾರ್ಥಿಗಳಿಗೆ ನಾಣ್ಯವನ್ನು ಪ್ರದರ್ಶನವನ್ನು ಮಾಡಿದ್ದೇನೆ. ಯಾಕೆ ಕೇಳಿದರೆ ಅದರಿಂದ ವಿದ್ಯಾರ್ಥಿಗಳಿಗೆ ಎಂಟು ಮತ್ತು ಒಂಬತ್ತನೇ ಕ್ಲಾಸ್ನಲ್ಲಿ ಪಠ್ಯ ಕ್ರಮದಲ್ಲಿ ಬಂದಿದೆ. ಗಂಗರ ಕಾಲದ್ದು, ಚೋಳರ ಕಾಲದ್ದು, ರಾಜ ಮಹಾರಾಜರ ಕಾಲದ್ದು ನಾಣ್ಯವನ್ನು ನಾನು ಜೀವಂತವಾಗಿ ತೋರಿಸ್ತಾ ಇದ್ದೇನೆ ಅವರಿಗೆ. ಅದು ಅವರು ಪುಸ್ತಕದಲ್ಲಿ ನೋಡಿಕೊಂಡು ಕಲಿತಾ ಇದ್ದರು. ಆದರೆ ನನ್ನಿಂದ ಅವರು ಸಾಧಾರಣ ಹತ್ತು ಸಾವಿರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಇದನ್ನು ಲಾಭ ಪಡೆದಿದ್ದಾರೆ. ಅದು ನಮ್ಮ ಮನೆಯಲ್ಲಿ ಇದ್ದಂತಹ ಒಂದು ಅಡಿಕೆಯನ್ನು ನಾನು ಸಂಶೋಧಿಸಿ ಅದು ನಮ್ಮ ದೇಶದಲ್ಲಿಯೇ ಅತಿ ದೊಡ್ಡ ಅಡಿಕೆ ಅಂತ ಟ್ರೈ ಅರಿಕಾನಟ್, ಅದನ್ನು ನಾನು ಲಿಮ್ಕಾ ದಾಖಲೆಯನ್ನು ಮಾಡಿದ್ದೇನೆ.
ಇಂತಹ ಅಪರೂಪದ ವ್ಯಕ್ತಿತ್ವವನ್ನು ಹೊಂದಿರುವ ಸಿ ಜಿ ಹೆಗಡೆಯವರ ಕಾರ್ಯವನ್ನು ನಾವೆಲ್ಲ ಪ್ರೋತ್ಸಾಹಿಸೋಣ. ನಮ್ಮ ಕೃಷಿ ಮತ್ತು ಸಂಸ್ಕೃತಿಯನ್ನ ಪ್ರತಿಬಿಂಬಿಸುವ ಇಂಥ ಹಳೆಯ ಸಾಮಗ್ರಿಗಳನ್ನು ಸಂರಕ್ಷಿಸಿ ಮುಂದಿನ ತಲೆಮಾರಿನ ಜನರಿಗೆ ಕೊಡುಗೆಯಾಗಿಸೋಣ ಎಂಬುದು ಉತ್ತರ ಕನ್ನಡ ಜಿಲ್ಲೆಯ ಹೆಮ್ಮೆಯ ವಾಹಿನಿ ಕೆನರಾ ಪ್ಲಸ್ನ ಆಶಯವಾಗಿದೆ. Canara Plus News, Kumta.